ಸೆಪ್ಟೆಂಬರ್ 9ರಿಂದ ಮದ್ದೂರು ನಗರದ ಮರ್ಕಾಡು ದೊಡ್ಡಿ ಗೇಟ್ ಮಳವಳ್ಳಿ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ದೊನ್ನೆ ಬಿರಿಯಾನಿ ಡೇರವರ ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ಉತ್ತಮ ಸುಸಜ್ಜಿತವಾದ ಗಾರ್ಡನ್ ಏರಿಯಾ ಒಳಗೊಂಡಂತೆ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಹುಟ್ಟುಹಬ್ಬ ಆಚರಿಸಲು ಉತ್ತಮ ಪಾರ್ಟಿ ಹಾಲ್, ಫ್ಯಾಮಿಲಿ ಹಾಲ್ ವ್ಯವಸ್ಥೆ ಇದ್ದು, ವೆಜ್ ಹಾಗೂ ನಾನ್ ವೆಜ್ ಖಾದ್ಯಗಳು, South Indian, North Indian, Chinese dish ಕೂಡ ದೊರೆಯುತ್ತದೆ. ಪ್ರಾರಂಭವಾದ ವಿಶೇಷವಾಗಿ ಸೆಪ್ಟೆಂಬರ್ 10 ಮಂಗಳವಾರದಂದು ಬೆಳಿಗ್ಗೆ 11:30ರಿಂದ ಸಂಜೆ 6:30ರವರೆಗೆ 50 ರುಗೆ ಚಿಕನ್ ಬಿರಿಯಾನಿ ದೊರೆಯುತ್ತದೆ. ಸಂಪರ್ಕಿಸಿ ಮಾಲೀಕರು ಚೇತನ್, 9620466360.
ಓಂ ಗಣನಾಂ ತ್ವಾ ಗಣಪತಿಂ ಕಪಿಲಾ.
ಮಹಾದೇಶ್ವರಾಯ ನಮಃ, ಮಹಾಲಿಂಗೇಶ್ವರಾಯ ನಮಃ. ಓಂ ಶಾಂತಿ.
ಓಕೆ.
ತಟ್ಟೆ ಮಡಿಕೊಂಡು, ತಟ್ಟೆ ಮಡಿಕೊಂಡು ಕುಡಿ ತಗೋತಾರೆ. ತಟ್ಟೆ.
ಕೊಡಿ, ಕೊಡಿ. ಓಕೆ.
ಗೇಟು ಮಳವಳ್ಳಿ ಮದ್ದೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಕನ್ಲಿ ಗ್ರಾಮದ ಚೇತು ಅವರು ಈ ಹಿಂದೆ ಮದ್ದೂರಿನಲ್ಲಿ ಚೇತು ಚಿಕನ್ ಬಿರಿಯಾನಿ ಅಂತಕ್ಕಂಥ ಹೋಟ್ಲನ್ನು ಪ್ರಾರಂಭ ಮಾಡಿ ತುಂಬ ಅಚ್ಚುಕಟ್ಟಾಗಿ ಇದುವರೆಗೂ ನಡೆಸ್ಕೊಂಬಂದು ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಅಲ್ಲಿ ಆಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಮರ್ಕಾಡದೊಡ್ಡಿ ಗೇಟ್ನಲ್ಲಿ ಚೇತು ರೆಸ್ಟೋರೆಂಟ್ ಅಂತ ಒಂದು ರೆಸ್ಟೋರೆಂಟನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಎಲ್ಲ ಅನುಭವವಿದ್ದು ಅನುಭವಿಯಾಗಿ ಈ ರೆಸ್ಟೋರೆಂಟನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ವೆಜ್ಜು, ನಾನ್ ವೆಜ್ಜು ಮತ್ತು ಎಲ್ಲ ಫ್ಯಾಮಿಲಿಗೂ ಕೂಡ ಒಳ್ಳೆಯ ಸೌಕರ್ಯ ಸಿಗ್ತದೆ. ತಾವೆಲ್ಲರೂ ಕೂಡ ಇಲ್ಲಿ ಬಂದು ಊಟ ಮಾಡಿ ಮತ್ತು ರೆಸ್ಟೋರೆಂಟ್ನಲ್ಲೆಲ್ಲ ವಿಶ್ರಾಂತಿ ಪಡೆದು ಕಾರ್ಯಕ್ರಮಗಳನ್ನು ಮಾಡಿ ಹೋಗಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮ ಚೇತು ರೆಸ್ಟೋರೆಂಟ್ಗೆ ಬಂದು ಸಹಕಾರ ನೀಡಬೇಕಾಗಿ ಕೋರ್ತಾ ಇದ್ದೀನಿ.
ಸೆಕೆಂಡ್.
ಓಕೆ.
ನಮ್ಮ ಕನ್ಲಿ ಚೇತು ಅವರು ನಮ್ಮ ಬ್ರದರು. ಇವರು ಹೊಸದಾಗಿ ಒಂದು ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಮದ್ದೂರು ಮರ್ಕಾರ್ದೊಡ್ಡಿ ಗೇಟಲ್ಲಿ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫುಡ್ಡೆಲ್ಲ. ಇವ್ರದ್ದು ಆಲ್ರೆಡಿ ಒಂದು ಹಳೇದು ದೊನ್ನೆ ಬಿರಿಯಾನಿ ಅಂತ ಒಂದು ಹೋಟೆಲ್ ಇತ್ತು, ತುಂಬ ಟೇಸ್ಟ್ಫುಲ್ಲಿ ಮಾಡ್ತಿದ್ರು. ಈಗ ಒಂದು ಹೊಸದಾಗಿ ಫ್ಯಾಮಿಲಿ ರೆಸ್ಟೋರೆಂಟ್ ಮಳವಳ್ಳಿ ಮದ್ದೂರು ರೋಡ್ನಲ್ಲಿ ಮಾಡಿದ್ದಾರೆ. ತುಂಬ ಟೇಸ್ಟ್ಫುಲ್ ಇದೆ. ಎಲ್ಲರೂ ಬಂದು ಇದನ್ನು
ಟೇಸ್ಟ್ ನೋಡಿ, ಹಾರೈಸಿ.
ಟೇಸ್ಟ್ ಮಾಡಿ ಮಾಡಬೇಕು ಅಂತ ಹಾರೈಸಿ ಅಷ್ಟೇ. Okay, thank you.
ಚೇತನ್ರವರು ಇಲ್ಲಿ ಹೊಸದಾಗಿ ದೊನ್ನೆ ಬಿರಿಯಾನಿ ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡಿದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸೇವೆ ಮಾಡಲು ಒಂದು ಅಲ್ಲಿ ಅಂದ್ಬಿಟ್ಟು ಈ ಮೂಲಕ ಆಲ್ the best Chetan.
ತಿಂಡಿ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಸಖತ್ ರುಚಿಯಾಗಿ ನಾಟಿ ಸ್ಟೈಲಲ್ಲಿ ಅಡುಗೆ ಮಾಡಿದ್ರು, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ. ನಮ್ಮ ಸ್ನೇಹಿತರಾದ ಚೇತು ಅವ್ರದ್ದು ದೊನ್ನೆ ಬಿರಿಯಾನಿ, ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಇವಾಗ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಟೇಸ್ಟು. ದಯವಿಟ್ಟು ಎಲ್ಲ ಬಂದು ಟೇಸ್ಟ್ ನೋಡಿ.
ನಮ್ಮದು ಸಾಧಾರಣ 10 ವರ್ಷಗಳಿಂದ TB circle Malavalli ರೋಡ್ನಲ್ಲಿ ದೊನ್ನೆ ಬಿರಿಯಾನಿ ಡೇ ಅಂತ ನಡ್ಸ್ಕೊಂಡು ಬರ್ತಿದ್ದೋ. ಗ್ರಾಹಕರ ಸಹಕಾರದಿಂದ ಈಗ ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ. ಈಗ ಮಳವಳ್ಳಿ ರೋಡು, ಮರ್ಕರ್ದೊಡ್ಡಿ ಗೇಟು, ಮದ್ದೂರಿನಲ್ಲೇ ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹೆಸರಿಟ್ಟಿದ್ದೀವಿ. ಮತ್ತು ಒಳ್ಳೆ ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ, ಗಾರ್ಡನ್ ವ್ಯವಸ್ಥೆ, ಮತ್ತು ಪಾರ್ಟಿ ಹಾಲ್, ಫ್ಯಾಮಿಲಿ ಹಾಲ್ ಎಲ್ಲ ದೊರೆಯುತ್ತದೆ. ಮತ್ತು Chinese, North Indian, veg or non veg ಎಲ್ಲ ದೊರೆಯುತ್ತೆ. ಮತ್ತು ತಂದೂರಿ ರೋಟಿ ಎಲ್ಲ ಎಲ್ಲ ಶುಚಿ ಶುಚಿ ರುಚಿಯಾಗಿ ದೊರೆಯುತ್ತದೆ. ಎಲ್ಲ ಬಂದು ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮರ್ಕಾರದೊಡ್ಡಿ ಗೇಟ್ನಲ್ಲಿ ಚೇತು ಫ್ಯಾಮಿಲಿ ರೆಸ್ಟೋರೆಂಟ್ ನೂತನವಾಗಿ ಪ್ರಾರಂಭಗೊಂಡಿದ್ದು, ನಾವು ಮಂಗಳವಾರ ಬೆಳಗ್ಗೆ 11:30ರಿಂದ ಸಂಜೆ 6:30ರವರೆಗೆ 50 ರೂಪಾಯಿಗೆ ಚಿಕನ್ ಬಿರಿಯಾನಿಯನ್ನು ವಿಶೇಷ ಆಫರ್ ಆಗಿ ಕೊಡುತ್ತಿದ್ದೇವೆ. ದಯವಿಟ್ಟು ಗ್ರಾಹಕರು ಎಲ್ಲರೂ ಸಹಕರಿಸಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.